ಕೆಲವರಿಗೆ ಲಕ್ಷಾಂತರ ರೂಪಾಯಿ ಸಾಲವನ್ನು ಮಂಜೂರು ಮಾಡಿದ್ದಾರೆ. ಅದರಲ್ಲಿ ಒಂದೊಂದೇ ಹೇಳ್ತಾ ಹೋಗ್ತೀನಿ. ನಮ್ಮ CEO ಆಗಿರ್ತಕ್ಕಂಥ ಈಗ ರಂಗಸ್ವಾಮಿ ಅವರ ಹೆಂಡತಿ, ಅವ್ರದ್ದು ಸಿಂಗದಳ್ಳಿನಲ್ಲಿ ಆಧಾರ್ ಕಾರ್ಡ್ ಇದೆ. ಅವರಿಗೆ 10 ಲಕ್ಷ ರೂಪಾಯಿ ಸಾಲವನ್ನು ಇಲ್ಲಿ ಮಂಜೂರು ಮಾಡಿಕೊಟ್ಟಿದ್ದಾರೆ. ಈಗಿರ್ತಕ್ಕಂಥ ಪ್ರಭಾರ CEO Rangaswamy ಅವರ ಹೆಂಡತಿ, ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರು, ಅವರಿಗೆ ಅವರು ತುಮಕೂರಿನಲ್ಲಿ ವಾಸ ಇದ್ದಾರೆ. ಅವರಿಗೆ 10 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಅವರು ಇದುವರೆಗೂ ಬಡ್ಡಿನೂ ಕಟ್ಟಿಲ್ಲ, ವಸೂಲು ಕಟ್ಟಿಲ್ಲ,
ಯಾವುದೂ ಇಲ್ಲ.
ತದನಂತರ ಹೊಸದುರ್ಗ ತಾಲೂಕು ಚಿಕ್ಕ ಬ್ಯಾಲದ ಕೆರೆ ಶಕುಂತಲಾ ಲೋಕೇಶ್ ಅನ್ನೋರಿಗೆ 77 ಲಕ್ಷ ರೂಪಾಯಿಗಳನ್ನು ಸಾಲ ಕೊಟ್ಟಿದ್ದಾರೆ. 70 ಅಲ್ಲ, 7 ಲಕ್ಷ ರೂಪಾಯಿಗಳನ್ನು ಸಾಲವನ್ನು ಕೊಟ್ಟಿದ್ದಾರೆ. ಅದು ವ್ಯಾಪ್ತಿ ಮೀರಿ ಕೊಟ್ಟಿರ್ತಕ್ಕಂಥ ಸಾಲ. ಅವರು ಶೇರ್ ಇಲ್ಲ, ಅವರ ಆಧಾರ್ ಕಾರ್ಡು ನಮ್ಮಲ್ಲಿಲ್ಲ, ಈ ರೀತಿ ಕೊಟ್ಟಿದ್ದಾರೆ. ಮತ್ತು 6 ಲಕ್ಷ ರೂಪಾಯಿನ ಸಿದ್ದರಾಜು ಅವ್ರನ್ನ ಯಾವುದೇ ರೀತಿಯ ದಾಖಲೆ ಇಲ್ದಲೆ ಸಿದ್ದರಾಜು ಅವ್ರ ಹತ್ರ 6 ಲಕ್ಷ ಕೊಟ್ಟರು, ಇವ್ರಿಗೆ 7 ಲಕ್ಷ ಕೊಟ್ಟರು, ಇವರಿಗೆ 10 ಲಕ್ಷ ಕೊಟ್ಟರು. ಇದು ಯಾರ ದುಡ್ಡು? ನಮ್ಮ ಠೇವಣಿ ಇಟ್ಟಿರ್ತಕ್ಕಂಥ ರೈತರ ದುಡ್ಡು. ಹೋಗ್ಲಿ, ಇದಕ್ಕೆ ಇವತ್ತು ಬಡ್ಡಿ ಕಟ್ಟಿದಾರ? ಅದು ಇಲ್ಲ. ಹೋಗ್ಲಿ, ಇವ್ರು ನಮ್ಮ ಊರ್ನವರ? ಅದು ಇಲ್ಲ. ಎಲ್ಲ ಪ್ರಾಮಾಣಿಕವಾಗಿದೆ ಪ್ರಾಮಾಣಿಕವಾಗಿದೆ ಅಂತ ಹೇಳ್ತಾರಲ್ಲ, ಎಲ್ಲಿ ಪ್ರಾಮಾಣಿಕತೆ ಆಗಿದೆ ಅನ್ನೋದನ್ನು ನಿಮಗೆ ದಾಖಲೆ ಸಮೇತ ಕೊಡ್ತೀನಿ. ಅದನ್ನು ತಾವು ನಮ್ಮ ಏನು ಈ ಭಾಗದ ಷೇರ್ದಾರರಿದ್ದಾರೆ, ಪ್ರಜ್ಞಾವಂತ ಯುವಕರಿದ್ದೀರಿ, ವಿದ್ಯಾವಂತರಿದ್ದಾರೆ, ಅವರಿಗೆ ಮಾಧ್ಯಮದ ಮುಖಾಂತರ ತಿಳಿಸ್ಬೇಕಾಗ್ತದೆ. ಬಡ್ಡಿ ಕಟ್ಸೋಕ್ಕಾಗಿಲ್ಲ ಇವ್ರ ಕೈಲಿ, ರಿನ್ಯೂವಲ್ ಮಾಡ್ಕೊಡೋಕ್ಕಾಗಿಲ್ಲ. ಅದರಲ್ಲಿ ಸ್ಥಿರಾಸ್ತಿ ಸಾಲ 8 ಕೋಟಿ 38 ಲಕ್ಷ, ವೈಯಕ್ತಿಕ ಸಾಲ 1 ಕೋಟಿ 41 ಲಕ್ಷ, ವಾಹನದ ಸಾಲ 49,23,000, ಆಭರಣ ಸಾಲ 28,12,000, ಕಿಸಾನ್ ಕ್ರೆಡಿಟ್ ಸಾಲ 42 ಲಕ್ಷ, ಅಡಕೆ ದಾಸ್ತಾನು ಸಾಲ 23 ಲಕ್ಷ, SHA ಸಾಲ 3,37,000. ಈ ರೀತಿ 8,25,70,000 ರೂಪಾಯಿಗಳನ್ನು ಇವತ್ತು ಇಲ್ಲಿ ನಾವು ಸಂಘಕ್ಕೆ ಸುಸ್ತಿದಾರರಾಗಿದ್ದೀವಿ. ಇದು ನಮ್ಮ ಸಾಧನೆ, 5 ವರ್ಷದ ಸಾಧನೆ ಇದು. ತದನಂತರ ಇಲ್ಲಿ 5 ಕೋಟಿಗೂ ಅಧಿಕ KCC ಸಾಲ ನೀಡಿದ್ದಾರೆ. 100 ಜನ ರೈತರಿಗೆ 30 ಲಕ್ಷಕ್ಕೂ ಹೆಚ್ಚು KCC ಸಾಲ ಸುಸ್ತಿಯಾಗಿರುತ್ತೆ. ಗೊತ್ತಾಯ್ತಾ? 5 ಕೋಟಿ ಸಾಲ ಕೊಟ್ಟು KCC ಸಾಲ ಅಂತ ಹೇಳಿದ್ರೆ ಬಡ್ಡಿಯನ್ನ ಇವತ್ತು ಈ ಸರ್ಕಾರದಲ್ಲಿ ಬಡ್ಡಿನೂ ಸಹ ಕಟ್ಟಂಗಿಲ್ಲ ನಾವು. ಅದೇ ರೀತಿ ರಿನ್ಯೂವಲ್ ಮಾಡ್ಕೊಡ್ಬೇಕು ರೈತರಿಗೆ. ಆದರೂ ಸಹ 30 ಲಕ್ಷ ರೂಪಾಯಿಗಳನ್ನ ಸುಸ್ತಿ ಮಾಡಿದ್ದಾರೆ. ರೈತರಿಂದ ಪಾಣಿ ತಗೊಂಡು ಮಾಡೋಕ್ಕಾಗದಲ್ಲೇ, ತಿಳುವಳಿಕೆ ಕೊಡ್ದಲೆ, ರೈತರಿಗೆ ಕೊಡ್ದಲೆ ಅವ್ರನ್ನ ಸುಸ್ತಿದಾರರು ಮಾಡಿ ಇವತ್ತು ಅವರಿಗೆ ಮತದಾನದ ಹಕ್ಕನ್ನ ಕಳೆದಿದ್ದಾರೆ. ಕಳೆದ 5 ವರ್ಷಗಳಿಂದ ರೈತರಿಗೆ ರಸಗೊಬ್ಬರವನ್ನ ಮಾರಿಲ್ಲ. ಏನು ಹೇಳಿದ್ರು ಕೇಳಿದ್ರೆ ನಮ್ದು ಮೆಜಾರಿಟಿ ಇದೆ, ನಾವು ಮಾಡ್ಕೊಂಡಿದ್ದೀವಿ, ಅದೇನು ಮಾಡ್ಕೊಂತೀರಿ ಮಾಡ್ಕೊಳ್ಳಿ. ನಾವು ಹಲವಾರು ಸಾರಿ ಅವ್ರ ಹತ್ರ ಚರ್ಚೆ ಮಾಡಿ, ಜಗಳಾಡಿ, ಗುದ್ದಾಟ ಮಾಡಿ ನಮಗೆ ಸಾಕಾಗಿದೆ. ಮತ್ತು DRಗೆ, ARಗೆ, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಕಾಗದ ಪತ್ರವನ್ನು ಬರೆದಿದ್ದೀವಿ. ಅದಾದ ನಂತರ 2023-24ರ ಸಾಲಿನಲ್ಲಿ ಆಡಿಟ್ ವರದಿ ಆಕ್ಷೇಪಣೆ ಬಂತು. ಅದರ ಪ್ರತಿಯನ್ನು ಸಹ ನಿಮಗೆ ತಲುಪಿಸಿದ್ದೀನಿ. ಆವತ್ತು ನಾನು ಮತ್ತು ದಿನೇಶ್ ಇಬ್ಬರೂ ಸಹ DR, ARಗೆ ಮತ್ತು ನಮ್ಮ ರಿಜಿಸ್ಟ್ರಾರ್, ಸಹಕಾರ ಸಂಘಗಳ ನಿಬಂಧಕರು, ಜಂಟಿ ನಿಬಂಧಕರಿಗೂ ಸಹ ಅರ್ಜಿಯನ್ನು ಕೊಟ್ಟು ಆಡಿಟ್ಗೆ ಮಾಡಿಸಿದ್ರು. ಪೋಸ್ಟ್ಪೋನ್ ಆಯಿತು. ಇವರು 15 ಕೋಟಿ ರೂಪಾಯಿ ವ್ಯವಹಾರ ನಡೆಯುವಂಥ ಒಂದು ಸೊಸೈಟಿನಲ್ಲಿ ಟೆಂಟೇಟಿವ್ ಅಪ್ರೂವಲ್ ಇಲ್ದಲೇ ಒಂದು ಆಡಿಟ್ ರಿಪೋರ್ಟನ್ನು ತಂದಿಟ್ಕೊಂಡ್ರು. ಆವಾಗ ರೈತರು ಗಲಾಟೆ ಮಾಡಿ ಆ ಆಡಿಟ್ ರಿಪೋರ್ಟನ್ನು ಒಪ್ಕೊಳಕ್ಕಾಗೋದಿಲ್ಲ ಅಂತ ಹೇಳಿ ಮತ್ತೆ ಸಭೆಯನ್ನು ಸೆಪ್ಟೆಂಬರಲ್ಲಿ ಮುಂದಾಕಿದ್ರು.
ಎರಡು ಡೇಟು ಪ್ರಿಂಟ್ ಮಾಡಿಸಿ ಇದು ಮಾಡಿರೋದು.
2 ಡೇಟು ಯಾವತ್ತು ಇಡೀ ಇತಿಹಾಸದಲ್ಲೇ.
ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಇಲ್ಲಿ ಏನೀಗ ಅಣ್ಣ ಹೇಳ್ದಂಗೆ KC Yogish ಅವರು ಎರಡು ಅಕೌಂಟ್ ಮಾಡಿದ್ರು. ಎರಡು ಅಕೌಂಟ್ ಮಾಡ್ಕೊಳಂಗೆ ಇಲ್ಲ ನಮ್ಮ ಬ್ಯಾಂಕಲ್ಲಿ, ಎರಡು ಅಕೌಂಟ್ ಇಡಂಗೆ ಇಲ್ಲ. ಎರಡು ಅಕೌಂಟ್ ಇಟ್ಟಿದ್ದಾನೆ. ಇಟ್ಟಿದ ಮೇಲೆ ಏನು ಮಾಡಿದಾನೆ, ಹೊಂದಾಣಿಕೆ ಎಂಬ ಕಾಲಮಲ್ಲಿ ಇಲ್ಲಿ ಐತೆ ನೋಡಿ, ಅದು ನಿಮಗೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಹೊಂದಾಣಿಕೆ ಎಂಬ ಕಾಲಮಲ್ಲಿ ಬಹಳಷ್ಟು ಜನ ದುಡ್ಡು ಅವನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾನೆ. ಒಂದು 80-90 ಲಕ್ಷ ರೂಪಾಯಿ ಎರಡು ಅಕೌಂಟಿಂದ ಇಲ್ಲಿ ಇದೆ. ಒಂದು ಅಕೌಂಟಲ್ಲಿ 78,31,674 ಇದೆ. ಇನ್ನೊಂದು ಅಕೌಂಟಲ್ಲಿ 13,45,783 ರೂಪಾಯಿ. ಅದೇನಿದು ನಮ್ಮ ಸೊಸೈಟಿ ದುಡ್ಡು ಮತ್ತೆ ಏನು ಷೇರುದಾರ ಠೇವಣಿ ಇಕ್ಕವ್ರೆ ಅಂಥವ್ರ ಅಕೌಂಟಿಂದ ಎತ್ಕೊಂಡು ಅವನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ರೆ ದುಡ್ಡಿದು.
SB ಅಕೌಂಟಲ್ಲಿ ಇರೋದನ್ನು.
ನಮ್ಮ ಸೊಸೈಟಿ ದುಡ್ಡಲ್ಲಿ SB ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾನೆ ಅವನು SB ಅಕೌಂಟ್ಗೆ.
ಷೇರುದಾರರು. ಹಾಂ,
ಅವನ ಅಕೌಂಟ್ಗೆ.
ಅದೇ ಅದೇ ಷೇರುದಾರ SB ಅಕೌಂಟಿಂದ ಸ್ವಂತ FD okay.
ಷೇರುದಾರದು FD ಅಕೌಂಟಿಂದ, FD ಅಕೌಂಟಿಂದ ಶೇರ್ ಮಾಡಿ ತಗೊಂಡಿದ್ದಾನೆ, ಪ್ಲಸ್ SB ಅಕೌಂಟಿಂದ ತಗೊಂಡಿದ್ದಾನೆ, ಪ್ಲಸ್ ನಮ್ಗೇನು DCC ಬ್ಯಾಂಕಿಂದ ಬಡ್ಡಿ ಕೊಡುತ್ತಲ್ಲ, DCC bank society ಬಡ್ಡಿ ಕೊಡುತ್ತೆ, ಆ ದುಡ್ಡನ್ನು ಅವನ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ದಾನೆ.
ಹ್ಞೂ ಹ್ಞೂ
ಟ್ರಾನ್ಸ್ಫರ್ ಮಾಡಿ ದಿನ ಅವನು ಕ್ಯಾಶ್ ಡ್ರಾ ಮಾಡೋದು ಮೇಲ್ನೋಟ ಕಂಡು ಬಂತು. ಇದೇನಕ್ಕೆ ಹಿಂಗೆ ಇದಾಗ್ತಾ ಇತ್ತಲ್ಲ ಅಂತ ಅಲ್ಲಿರೋ ನಮ್ಮ ಸಿಬ್ಬಂದಿಗಳು ಯಾಕೋ ಸಿಕ್ಕಾಪಟ್ಟೆ ದುಡ್ಡು ಡ್ರಾ ಮಾಡ್ತಾನೆ ಅವನು ಅಂತ ಅಂದಾಗ ನಾನು ಹೋಗಿ ಹೆಂಗ ಒಂದೊಂದು ಡೌಟ್ ಬಂತು. ನಾನು ಹೋಗಿ ಒಂದು SB account ಎರಡು ಖಾತೆ ತೆಗೆಸಿದ್ರೆ ನನಗೆ ಮೈ ಜುಮ್ಮನ್ನಂಗಾಯ್ತು, ಏನಪ್ಪ ಈ ಟೈಪ್ ಮಾಡಿದಾನಲ್ಲ ಅಂತ. ಇದನ್ನು ಅಧ್ಯಕ್ಷರಿಗೆ ನಾನು ಸಮಾಧಾನವಾಗಿ ಹೇಳಿದೆ, ಅಧ್ಯಕ್ಷರೇ ಯೋಗೀಶ್ ಯಾಕೋ ಒಂದು ವಹಿವಾಟು ಕರೆಕ್ಟಾಗಿ ಕಾಣ್ತಾ ಇಲ್ಲ, ಗಮನಿಸ್ರಿ ಅಂತ. ನಾನು ಹೇಳಿ 3 ತಿಂಗಳವರೆಗೂ ಏನು ಅಧ್ಯಕ್ಷರು ಚಕಾರ ಎತ್ತಲಿಲ್ಲ. ಏ ಯೋಗೀಶ್ ಒಳ್ಳೆ ಹುಡುಗ ಕಣಯ್ಯ, ಕೆಲಸ ಮಾಡ್ಕೊಂಡು ಹೋಗ್ತಾನೆ, ನೀಟಾಗಿ ಮಾಡ್ಕೊಂಡು ಹೋಗ್ತಾನೆ ಅಂತೇಳಿ ಅವನು ನೀಟಾಗಿ ಮಾಡಿ ನೀಟಾಗಿ ಮಾಡಿಬಿಟ್ಟಾನೆ. ಫುಲ್ ನೀಟಾಗಿ 1 ಕೋಟಿ ರೂಪಾಯಿ ದುಡ್ಡು ಎತ್ತವನೆ. ಅದ್ರಾಗ ಅವನು ಬೇರೆ ಕ್ಯಾಶ್ ಆಗಿರ್ಬೋದು, ಇದೆಲ್ಲ ಇದೆ. ಬಿಟ್ಟು 60ರಿಂದ 70 ಲಕ್ಷ ನಮ್ಮ ಸೊಸೈಟಿಗೆ ದೋಖ ಆಗಿದೆ. ಈ ದುಡ್ಡನ್ನು ನಾವು ಮೀಟಿಂಗಲ್ಲಿ ಅರ್ಜಿ ಕೊಟ್ಟು ಮೀಟಿಂಗಲ್ಲಿ ಎಲ್ಲರ ಗಮನಕ್ಕೂ ತಂದು ಒಬ್ಬರು ತುಟಿ ಬಿಚ್ಚಿಲ್ಲ. ನಾನು ಪ್ರಕಾಶನ ಮಾತಾಡಿದ್ದೀವಿ.
6 ತಿಂಗಳು
6 ತಿಂಗಳು ಮುಂದಕ್ಕೆ ತಳ್ಕೊಂಡು ಹೋದ್ರು, ನೋಡೋಣ ಮಾಡೋಣ ಅಂತ.
ಮೀಟಿಂಗ್ ಇಲ್ಲ.
ಮೀಟಿಂಗೇ ಇಲ್ಲ. 6 ತಿಂಗಳು ನಮ್ಮ ಸೊಸೈಟಿಲಿ ಮೀಟಿಂಗೇ ಮಾಡಲಿಲ್ಲ. ಮೀಟಿಂಗ್ ಮಾಡಿದ್ರೆ ಗೊತ್ತಾಗುತ್ತೆ ಯಾಕರಣ ಮೀಟಿಂಗೇ ಬರಲಿಲ್ಲ. ಅದನ್ನೆಲ್ಲ ನಾವು ಇದು ಮಾಡಿದ್ದೀವಿ. ಅದೆಲ್ಲ ಇದನ್ನ ನಿಮ್ಮ ಕಡೆ ತಲುಪಿಸಿದ್ದೀನಿ.
ನಿರ್ದೇಶಕರು ಯಾರ ಪಾತ್ರ ಆಯ್ತಾ ಇದರಲ್ಲಿ?
ನಿರ್ದೇಶಕರ ಪಾತ್ರ ಗೊತ್ತಾಗ್ತಾ ಇಲ್ಲ. ಈಗ ಅಧ್ಯಕ್ಷರು ನಾನೇ ಸೈನ್ ಹಾಕಿದ ಅಂತಾರೆ. ನಮ್ಗೆ ಇತ್ತೀಚೆಗೆ ಯಾಕೆ ಡೌಟ್ ಬರ್ತಾ ಐತೆ ಅಂದ್ರೆ, ಈಗ ಅವನಲ್ಲಿ ಅಕೌಂಟಲ್ಲಿ ಕ್ಯಾಶ್ ಮಾಡ್ತಾನೆ, ಅದು ಯಾರಿಗೂ ಗೊತ್ತಾಗಲ್ವಲ್ಲ ಯಾರ್ಯಾರ ಪಾತ್ರ ಇದೆ, ಅದನ್ನ ತನಿಖೆ ಆಗಬೇಕು ಅಂತ ಹೇಳಿ ನಾವು ಇಲಾಖೆ JDಗೆ ಹೋಗಿ ಲೆಟರ್ ಕೊಟ್ಟರು, ಇದು ಹೇಗಿತ್ತು 22-23ನೇ ಸಾಲಿನಲ್ಲಿ ಅವ್ಯವಹಾರ ಆಗಿದೆ, ಇದನ್ನ ನೀವು ಅದಕ್ಕೂ ಡಾಕ್ಯುಮೆಂಟ್ಸ್ ಇದೆ.
ಹ್ಞೂ.
JD ಅವರಿಗೆ 29/6/2024 ಹೋಗಿ JD ಅವ್ರಿಗೆ ದೂರು ಕೊಡ್ತೀವಿ. ಏನಂತ ದೂರು ಕೊಡ್ತೀವಿ? ಚಿಕ್ಕನಾಯಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಲೆಕ್ಕ ಪರಿಶೋಧನೆ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮಲ್ಲಿ ಯೋಗೀಶ್ 2 ಅಕೌಂಟ್ ಹೊಂದಿದ್ದಾನೆ, 2 ಅಕೌಂಟ್ 70ರಿಂದ 80 ಲಕ್ಷ ವ್ಯತ್ಯಾಸ ಕಾಣ್ತಾ ಐತೆ. ನೀವು 22-23 ಆಡಿಟ್ ಮಾಡಿದ್ರೆ ಅದು ತಪ್ಪಿದೆ, ಮೊದಲು ಅದನ್ನು ಮಾಡಿ ಆಮೇಲೆ 23-24 ಮಾಡಿ ಅಂತ ಹೇಳಿದ್ವು, ಮಾಡಿಲ್ಲ, ರೆಸ್ಪಾನ್ಸ್ ಮಾಡಿಲ್ಲ.
ಸರ್, ಯೋಗೀಶ್ ಅವರು ಎಷ್ಟು?